ಬಿಟ್ಟು ಇಲ್ಲಿ ಸೌಂಡ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಹೋಯ್, ಯಾವ್ದಾನ ಪ್ರಾಣಿಗಳಿದ್ರೆ ಹೋಗ್ಬಿಡ್ಲಿ ಅಂದ್ಬಿಟ್ಟು. ನೋಡಿ ಯಾವ ಥರ ಇದೆ ನೋಡಿ. ಮನೆಗೆ ಹೋಗೋಣ, ಟೈಮ್ ಕೊರತೆ ಇದೆ ಸ್ವಲ್ಪ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಕೋಟೆಗೆ ಹೋಗ್ತಾಯಿದ್ದೀನಿ. ಈ ಕೋಟೆ ರೋಡಿಂದ ಯಾವ ಥರ ಕಾಣಿಸುತ್ತೆ ಅಂತ ನೋಡ್ಕೊಂಡು ಆ ತುದಿಗೆ ಹೋಗ್ತಾ ಇರೋದು. ಇಲ್ಲದೆ ಹೈವೇ ಹೈವೇ ಪಕ್ಕದಲ್ಲೇ ಇರೋದು ಕೋಟೆ. ಕೋಟೆಗೆ ಹೋಗ್ಬೇಕಂದ್ರೆ ಏನೇನು ಕಾಣಿಸುತ್ತೋ ತೋರಿಸ್ತೀನಿ ಬನ್ನಿ. ನೋಡಿ, ಗಾಡಿಯಲ್ಲಿ ಇವಾಗ ಇಲ್ಲಿವರೆಗೂ ಬಂದೆ. ಮಣ್ಣು ರೋಡ್ ಒಂದು ನೂರು ಮೀಟ್ರು, ನೂರು ಇನ್ನೂರು ಮೀಟ್ರ್ ಮಣ್ಣು ರೋಡು ನೋಡಿ ಹಿಂಗಿದೆ ರೋಡು. ಇವಾಗ ತುದಿಗೆ ಹೋಗ್ಬೇಕು, ಸಖತ್ತಾಗಿ ಕಾಣಿಸ್ತಿದೆ. ಸದ್ಯಕ್ಕೆ ಸ್ನೇಹಿತರೆ, ನನ್ನ ಬೈಕ್ನ ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಬೈಕ್ನ ಪಾರ್ಕ್ ಮಾಡ್ತಾ ಇಲ್ಲಿ ಮಾವಿನ ತೋಪು ನೋಡಿ, ಇದು ಮಾವಿನ ತೋಪು. ನಾವು ಈ ಕೋಟೆಗೆ ಹೋಗ್ಬೇಕಾಗಿರೋದು. ಅಲ್ಲಿ ವಿ ಐ ಪಿ ಅಂತ ಹಾಕಿದ್ದಾರೆ ನೋಡಿ, ಫುಲ್ಲು ಟಾಪಲ್ಲಿ ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಕೊತೀನಿ. ಆ ಟಾಪ್ಗೆ ಹೋಗ್ಬೇಕು. ಈ ಕಡೆ ದಾರಿ ಇದೆ ಅಂತ ಹೇಳಿದ್ದಾರೆ, ಬನ್ನಿ ಹೋಗೋಣ. ಈ ಕಂಬದ ಪಕ್ಕದಲ್ಲೇ, ಅಂದರೆ ಈ ಮುಳ್ಳುತಂತಿ ಪಕ್ಕದಲ್ಲೇ ಬರ್ತಾ ಇರ್ಬೇಕಂದ್ರೆ ನಮಗೆ ಈ ಕಡೆ ಹೋಗೋದಕ್ಕೆ ದಾರಿ ಸಿಕ್ಕುತ್ತೆ ನೋಡಿ. ಇದರಲ್ಲಿ ಹೋಗಬೇಕು. ಈ ಬೆಟ್ಟ ಈ ಬೆಟ್ಟಕ್ಕೆ ಈ ಕಡೆ ಒಂದು ದಾರಿ ಇದೆ, ಇಲ್ಲಿ ನೋಡಿ ಇದರಲ್ಲಿ ಒಂದು ದಾರಿ ಇದೆ, ಇಲ್ಲಿ ಒಂದು ಹತ್ರ ಒಂದು ದಾರಿ ಇದೆ. ಹ್ಞೂ ಸೆಂಟ್ರಲ್ಲಿ ಹೋಗ್ತೀನಿ, ಸ್ವಲ್ಪ ದೂರ ಹೋಗಿ ನೋಡೋಣ, ದಾರಿ ಇದೆಯಲ್ಲೋ ಗೊತ್ತಾಗುತ್ತೆ. ಬನ್ನಿ, ಸರಿಯಾದ ದಾರಿನೇ ಅನ್ಕೊತೀನಿ. ನೋಡಿ ಯಾವ ಥರ ಇದೆ ಇಲ್ಲಿ ನೋಡಿ, ಹಿಂಗೆ ಹೋಗ್ಬೇಕು. ನ್ಯೂಸಲ್ಲಿ ನೋಡಿದ್ರೆ ಎಲ್ಲ ಕಡೆನೂ ಮಳೆ ಮಳೆ ಅಂತಾರೆ, ಈ ಕಡೆ ನೋಡಿದ್ರೆ ಮಳೆನೇ ಇಲ್ಲ, ಫುಲ್ಲು ಹಿಂಗೆ ಇನ್ನೂ ಫುಲ್ ಹೀಟಿದೆ, ವಾತಾವರಣನೂ ಫುಲ್ ಹೀಟಿದೆ. ಆಮೇಲೆ ಇಲ್ಲಿ ಸ್ಟೆಪ್ಸ್ ಇಲ್ಲ, ಕಾಲ್ದಾರಿನೇ, ಬೆಟ್ಟಗಳ ಮೇಲೆ ಹಿಂಗೆ ನಡ್ಕೊಂಡು ಹೋಗ್ಬೇಕು. ನೋಡಿ ಬಂಡೆಗಳು ಯಾವ ಥರ ಇದೆ. ಸುಮಾರು ಒಂದು ಹತ್ತು ನಿಮಿಷ ಬೆಟ್ಟ ಹತ್ತದ್ಮೇಲೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಸಿಕ್ತು. ಯಾವ ಥರ ಅಂದರೆ ಈ ವ್ಯೂ ಪಾಯಿಂಟು ಸುಮಾರು ನಾನು ಲಾಸ್ಟ್ ಒಂದು ಸಿಕ್ಸ್ ಮಂತು ಬ್ಯಾಕು ಇದೇ ಜಾಗದಲ್ಲಿ ಇಲ್ಲಿಂದ ಒಂದು ಸುಮಾರು ಒಂದು ಹತ್ತು ಒಂದು ಆರು ಏಳು ಕಿಲೋಮೀಟ್ರ್ ದೂರದಲ್ಲಿ ಒಂದು ರಾಮಸ್ವಾಮಿ ಬೆಟ್ಟ ಅಂದ್ಬಿಟ್ಟು ಕಾಣಿಸ್ತು. ಆ ಬೆಟ್ಟ ಬಂದು ತುಂಬ ಹೈಟಲ್ಲಿದೆ. ಆ ಬೆಟ್ಟ ಈ ಬೆಟ್ಟಕ್ಕೆ ಸಮೀಪದಲ್ಲೇ ಇದೆ. ಯಾವ ಥರ ಕಾಣಿಸುತ್ತೆ ಅಂತ ನೋಡಿ ಸ್ನೇಹಿತರೆ. ನೋಡಿ ಆ ಬೆಟ್ಟ ಇದೆಯಲ್ಲ, ಅದು ರಾಮಸ್ವಾಮಿ ಬೆಟ್ಟ ಅಂದ್ಬಿಟ್ಟು ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು ಅದು. ಆ ಆ ಬೆಟ್ಟದ್ದು ತುಂಬ ಚೆನ್ನಾಗಿದೆ. ವಿ ಅಲ್ಲಿ ಟ್ರೆಕ್ಕಿಂಗ್ ಮಾಡೋಂಥವ್ರಿಗೂ ತುಂಬ ಅನುಕೂಲ ಆಗಿದೆ. ನೀರೊಂದು ಕ್ಯಾರಿ ಮಾಡಬೇಕು ಆ ಬೆಟ್ಟಕ್ಕೆ, ಯಾಕಂದರೆ ತುಂಬ ಹೈಟಲ್ಲಿರೋದ್ರಿಂದ ಒಬ್ಬೊಬ್ರಿಗೇ ಒಂದು ಟೂ ಲೀಟರ್ಸ್ ವಾಟ್ರ್ ಬೇಕಾಗುತ್ತೆ. ನೋಡಿ ನಾನು ಹೋಗ್ಬೇಕಾದ್ರೆ ಯಾವ ಥರ ಇದೆ ಅಂದ್ಬಿಟ್ಟು ನೋಡಿ. ಈ ಥರ ಜಾಗದಲ್ಲಿ ಟ್ರೆಕ್ ಮಾಡ್ತಾ ಫುಲ್ಲು ತುದಿಗೆ ಹೋದರೆ ಕೋಟೆ ನೋಡ್ಬೋದು.
ನಾನು ಬಂದಿದ್ದು ಈ ದಾರಿಯಲ್ಲಿ. ಇವಾಗ ಈ ಕಡೆ ಒಂದು ದಾರಿ ಕಾಣಿಸ್ತಿದೆ, ಈ ಕಡೆ ಒಂದು ದಾರಿ ಕಾಣಿಸ್ತಿದೆ. ಇವಾಗ ನಾವು ಯಾವ ಥರ ಸೆಲೆಕ್ಟ್ ಮಾಡಬೇಕಂದ್ರೆ ನೋಡಿ, ಇಲ್ಲಿ ಜಾಸ್ತಿ ಜನ ಹೋಗಿಲ್ಲ, ಹಾಗಾಗಿ ತುಂಬ ಓಡಾಡಿರುವಂಥ ರೋಡ್ ಇದೆ, ಅದಕ್ಕೆ ಈ ರೋಡಲ್ಲಿ ಹೋಗೋಣ. ಆವಾಗಲೇ ಆ ಕಡೆ ಒಂದು ದಾರಿ, ಈ ಕಡೆ ಒಂದು ದಾರಿ ಅಂತ ಹೇಳಿದೆ ನೋಡಿ. ನೋಡಿ ಈ ಈ ದಾರಿ ಈ ದಾರಿ ಎರಡು ಕನೆಕ್ಟ್ ಆಗಿ ನೋಡಿ ಹಿಂಗೆ ಹೋಗುತ್ತೆ. ಹಿಂಗೆ ಹೋಗೋಣ ನೋಡಿ. ಇಲ್ಲೆಲ್ಲ ಯಾವ ಥರ ಇದೆ ಅಂದರೆ ಸೀಗೆ ಮುಳ್ಳು ಅಂತಾರೆ ನೋಡಿ. ಇದು ಬಟ್ಟೆಗೆ ಚುಚ್ಕೊಂಡ್ರೆ ಬಟ್ಟೆನೇ ಬಿಡಲ್ಲ, ಆ ಥರ ಫುಲ್ಲು ಬೆಟ್ಟ ಪೂರ್ತಿ ಇದೆ ನೋಡಿ. ಇದೆಲ್ಲನೂ ಅದೇನು. ಇಲ್ಲಿ ಕಾಲ್ದಾರಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ಫುಲ್ಲು ಬಂಡೆಗಳ ನಡುವೆನೇ ಇರೋದು, ಈ ಥರನೇ ಇರೋದು ರೋಡು ನೋಡಿ. ಹಿಂಗೆ ಹೋಗ್ತಾ ಇರ್ಬೇಕಂದ್ರೆ ತುದಿಗೆ ಹೋಗೋದಕ್ಕೆ ಅನುಕೂಲವಾಗಿದೆ, ಏನು ಅಷ್ಟೊಂದು ಕಷ್ಟ ಏನಿಲ್ಲ. ಇಲ್ಲಿ ಕಷ್ಟ ಅನ್ಸೋದು ಈ ಮುಳ್ಳುಗಳದ್ದೊಂದೇ ಕಷ್ಟ ಅನ್ಸೋದು. ನನಗೇನೆ ಇವಾಗ ವಾತಾವರಣ ಸ್ವಲ್ಪ ಕೂಲ್ ಆಗೋ ಥರ ಅನುಭವಕ್ಕಾಯಿತು ನೋಡಿ ಹಿಂಗಿದೆ. ಇಲ್ಲಿ ಸ್ವಲ್ಪ ಕಷ್ಟಕರವಾದ ಜಾಗ ಸಿಕ್ತು, ಫುಲ್ಲು ಕಷ್ಟಕರವಾಗಿದೆ ಇಲ್ಲಿ ನೋಡಿ ಯಾವ ಥರ ಇದೆ. ಓಂ ನಮಃ ಶಿವಾಯ. ಎಲ್ಲ ಕಡೆ ಚಿಟ್ಟೆಗಳೇ ಕಾಣಿಸ್ತಿದೆ ನೋಡಿ ಯಾವ ಥರ ಇದೆ, ಎಷ್ಟು ಭಯಂಕರವಾಗಿದೆ. ಇವತ್ತು ಬೇರೆ ಅಮಾವಾಸ್ಯೆ ಅಂತಾರೆ, ನಾನು ಬೇರೆ ಒಬ್ಬನೇ ಬಂದಿದ್ದೀನಿ. ಈ ಮೂಢನಂಬಿಕೆ ಇರೋರು ಈ ಕಡೆ ಬಂದರೆ ಅವ್ರಿಗೆ ಸಮಸ್ಯೆನೇ. ಈ ಥರ ಜಾಗದಲ್ಲಿ ನಡ್ಕೊಂಡು ಹಿಂಗೆ ಹೋಗ್ತಾ ಇರಬೇಕು, ತುಂಬ ಕಷ್ಟಕರವಾದ ಜಾಗಗಳಿದೆಲ್ಲ. ಜಾಗದಲ್ಲಿ ಹತ್ಕೊಂಡು ಹೋಗ್ತಾಯಿದ್ರೆ ನಮ್ಗೆ ಇಷ್ಟವಾದ ಪ್ಲೇಸನ್ನು ಸಿಗುವಂಥ. ಅಲ್ಲಿಂದ ಬಂದಮೇಲೆ ಸ್ನೇಹಿತರೆ, ಹಾಂ ಅಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಆ ಕಡೆ ಈ ಕಡೆ ನೋಡಿ ಈ ಥರ ಇದೆಯಾ. ಇಲ್ಲಿ ಒಂದು ವ್ಯೂಗೇನೋ ಒಂದು ಅನುಕೂಲವಾಗಿದೆ, ಯಾವ ಥರ ಇದೆ ಅಂತ ನೋಡೋಣ ಬನ್ನಿ, ಏನು ಕಾಣಿಸುತ್ತೆ ಅಂದ್ಬಿಟ್ಟು. ಈ ಬಂಡೆ ಮೇಲೆ ಜಂಪ್, ಅಮ್ಮ ಬಾಬಾ ಜಂಪ್ ಮಾಡಿ ಬಂದರೆ ವಾವ್, ಅದ್ಭುತವಾಗಿದೆಯಲ್ಲ. ಮೋಡಗಳೆಲ್ಲ ನಮ್ಮನ್ನೇ welcome ಮಾಡೋ ಥರ ಇದೆ. ಇರಲಿ, ಭಗವಂತನ ಇಚ್ಛೆ, ಏನೇನು ಕಾಣಬೇಕೋ ಎಲ್ಲ ಕಾಣೋಣ. ಮುಂದೆ ಹೋಗೋಣ ಬನ್ನಿ. ಹಂಗೆ ಏನು ಇಲ್ಲಿ ಬಂದಿದ್ದ ತಕ್ಷಣ ಏನು ಈ ಥರ ಇದೆ ಗುಹೆ, ಓ ಮೈ ಗಾಡ್, ಏನಾನ ಇದೆಯಾ? ಏನು ಇಲ್ದಿರೋ ಥರ ಇಲ್ಲಿ ದೇವರೇ, ಭಯ ಆಗ್ತಾಯಿದೆ. ಹ್ಞೂ ಹೋಗ್ಬಿಡೋಣ ಬನ್ನಿ ಇಲ್ಲಿಂದ ಬೇಗ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮರಕ್ಕೆ ಮಾರ್ಕ್ ಮಾಡಿದ್ದೀನಿ, ಹಿಂಗೆ ಹೋಗ್ಬೇಕು. ಯಾಕಂದರೆ ಈ ಸೈಡ್ ಒಂದು ದಾರಿ ಇದೆ, ಕನ್ಫ್ಯೂಷನ್ ಆಗ್ಬಾರ್ದು, ಡೌನ್ಗೆ ಹೋಗ್ಬೇಕಂತ ಮರಕ್ಕೆ ಮಾರ್ಕ್ ಮಾಡಿದ್ದೀನಿ ನೋಡಿ. ಹಿಂಗೆ ಮೇಲೆ ಹೋಗ್ಬೇಕು. ಮತ್ತೆ ಈ ಅಪ್ ಕಡೆಯಿಂದ ಬಂದಿದ್ದ ಕೂಡಲೇ ಹಿಂಗೆ ಮರ ಬಿದ್ದೋಗಿದೆ, ಈ ಡೌನಲ್ಲಿ ಇಳಿಬೇಕು ನೋಡಿ. ಡೌನ್ ಯಾವ ಥರ ಇದೆ ಅಂದ್ಬಿಟ್ಟು. ಓಂ ನಮಃ ಶಿವಾಯ.
ಹಿಂಗೆ ಇರ್ಬೇಕು. ಈ ಎಲ್ಲ ಕಡೆನೂ ಈ ಸೀಗೆ ಮುಳ್ಳುದೇನೆ ರಾವಡಿ ಹಿಂಗೆ ಹತ್ಬಿಟ್ಟು ಮತ್ತು ಹಿಂಗೆ ಹೋಗ್ತಾ ಇರಬೇಕು. ಡೌನ್ ಇಳಿದು ಅಪ್ಪಿ ಹತ್ತಿದ ಕೂಡಲೇ ಈ ಕಡೆ ಹೋಗಬೇಕು. ಬಟ್ ಆ ಕಡೆ ಹೋಗೋದ್ಕಿಂತ ಇಲ್ಲಿ ಯಾರೋ ದಾರಿ ಮಾಡಿದ್ದಾರೆ, ಕಾಲ್ದಾರಿ. ಏನಿರ್ಬೋದು? ಮುಳ್ಳು ಚುಚ್ಚಬೇಡ್ರೋ, ನೋವಾಗುತ್ತೆ. ವಾ ಓ ಚಿಟ್ಟೆ, ಓ ಚಿಟ್ಟೆ, ಬಣ್ಣದ ಚಿಟ್ಟೆ. ವಾವ್, ಹೆಂಗಿದೆ ನೋಡಿ. ನಾನೊಬ್ಬನೇ ಇಲ್ಲಿ ಬಂದಿರೋದು. ಓ ಮೈ ಗಾಡ್, ಹೆಂಗಿದೆ ನೋಡಿ ದೊಡ್ಡ ಕಾಡು. ಈ ತುದಿಯಲ್ಲಿ ಯಾವ ಥರ ಕಾಣಿಸ್ತದೆ ನೋಡಿ ಸ್ನೇಹಿತರೆ, ಪ್ರಕೃತಿಯ ಮಡಿಲಿನಲ್ಲಿ. ಇವಾಗ ನಾನು ಹೋಗ್ಬೇಕಾಗಿರೋ ಸ್ಥಳ ಬಂದು ಎಲ್ಲಿದೆ ಕಾಣಿಸ್ತಾ ಇಲ್ಲ, ಫುಲ್ಲು ಕಾಡು. ಯಾವ ಥರ ಇದೆ ನೋಡಿ. ಇವಾಗ ನಾನು ಬಂದಿದ್ದ ದಾರಿ ಇದು. ಇವಾಗ ಹೋಗೋಣ ಬನ್ನಿ ಮೇಲೆ. ಹೀಗೆ ಹೋಗ್ತಾ ಇರ್ಬೇಕಂದ್ರೆ ನಮಗೆ ಹುತ್ತ ಕಾಣಿಸ್ತು, ಹುತ್ತದ ಪಕ್ಕದಲ್ಲೇ ಹೋಗ್ಬೇಕನ್ಸುತ್ತೆ. ಅಯ್ಯ ಮೈ ಗಾಡ್, ಅವೇನೋ ಇದೆಯಾ ದೇವರೇ, ಹೋಗ್ಬಿಡ್ತೀನಿ ರಪ್ಪ ಬೇಗ. ನೋಡಿ ಯಾವ ಥರ ಇದೆ ಈ ಡೌನ್ ನೋಡಿ ಯಾವ ಥರ ಇದೆ. ನಾನಿವಾಗ ಜಸ್ಟ್ ನಿಂತಿತ್ತು ಆ ತುದಿಯಲ್ಲಿ. ಇವಾಗ ಹಿಂಗೆ ಹೋಗೋಣ ಬನ್ನಿ. ದಾರಿ ಯಾವ ಥರ ಇದೆ, ಮುಳ್ಳುಗಳೆಲ್ಲ ಹಿಂಗೆ ಹತ್ಕೊಂಡು. ಆ ಮುಳ್ಳು ಚುಚ್ಚಿಬಿಡ್ತು, ಮುಳ್ಳು ಚುಚ್ಚಿಬಿಡ್ತು. ಹಿಂಗೆ ಎಗ್ರು ಬರಬೇಕು ಗುರು, ಹಿಂಗೆ ಬಕ್ಕೋಗ್ಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗೋಂಥ ಸ್ಥಳ. ಓ ಮೈ ಗಾಡ್, ಸುಸ್ತಾಗೋಯ್ತಪ್ಪ. ಇಲ್ಲಿ ನೋಡಿ ಸ್ನೇಹಿತರೆ, ಹಿಂಗಿದೆ, ಬರೇ ಚಿಟ್ಟೆಗಳು ನಡ್ಕೊಂಡು ಹೋಗೋ ದಾರಿ ಹಿಂಗಿದೆ ನೋಡ್ರಿ. ತುಂಬ ಅಡ್ವೆಂಚರ್ ರೀ. ಇಲ್ಲಿ ಬರ್ತಾ ಬರ್ತಾ ತುಂಬ ಕಷ್ಟಕರ ದಾರಿಗಳಿದೆ ನೋಡಿ ಯಾವ ಥರ ಇದೆ ಮೇಲೆಲ್ಲ. ಓ ಮೈ ಗಾಡ್, ಒಬ್ಬನೇ ಬರಬಾರ್ದು ಇಲ್ಲಿ. ನಾನು ಒಬ್ಬನೇ ಬಂದ್ಬಿಟ್ಟಿದ್ದೀನಿ. ನೀವು ನೆಕ್ಸ್ಟ್ ಟೈಮ್ ಒಬ್ಬರೇ ಅಂತೂ ದಯವಿಟ್ಟು ಬರಬೇಡಿ. ಓ ಹೆಂಗಿದೆ ನೋಡಿ ಸ್ನೇಹಿತರೆ, ಈ ಥರ ಜಾಗದಲ್ಲಿ ಹಿಂಗೆಲ್ಲ ಹತ್ಕೊಂಡು ಮುಂದ್ಗಡೆ ಹೋಯ್ತಾ ಇರಬೇಕು. ಹಿಂಗೆ ಹೋಗ್ಬೇಕಂದ್ರೆ ನೋಡಿ ಯಾವ ಥರ ಇದೆ ಇಲ್ಲೆಲ್ಲ ಚಿಟ್ಟೆಗಳ ಸಾಮ್ರಾಜ್ಯ ನೋಡ್ರಿ, ಚಿಟ್ಟೆಗಳು ಎಷ್ಟಿದೆ.
ಇಲ್ಲಿ ಈ ಕಡೆಯಿಂದ ಬಂದಮೇಲೆ ಇಲ್ಲಿ ಮುಂದ್ಗಡೆ ಯಾವ ಥರ ಕಾಣಿಸ್ತಿದೆ ನೋಡಿ. ಇನ್ನೂ ತುದಿನೇ ಸಿಕ್ಕಿಲ್ಲ. ಯಾವುದೋ ದೊಡ್ಡ ಬಂಡೆ ಸಿಕ್ತು, ಇದ್ರ ಮೇಲೆ ಹಿಂಗೆ ಹತ್ತಬೇಕು. ಅಲ್ಲಿ ದಾರಿ ತಪ್ಪೋಗಿತ್ತು. ದಾರಿ ತಪ್ಪಿ ಸುಮಾರು ಕೆಳಗೆಲ್ಲ ಹೋಗಿ ಮತ್ತೆ ದಾರಿ ಹುಡ್ಕೊಂಡು ಬರ್ಬೇಕಂದ್ರೆ ಒಂದು ಪರ್ಫೆಕ್ಟ್ ದಾರಿ ಸಿಕ್ಕಿದೆ ಅಂದ್ಕೊಂಡು ಬಂದೆ. ಬರ್ಬೇಕಂದ್ರೆ ಕಾಡಿನ ಕನಕಾಂಬರ ಹೂವು ನೋಡಿ, ಇಲ್ಲಿ ಅಲ್ಲೆಲ್ಲ ಇದೆ, ಅಲ್ಲೆಲ್ಲ ಇದೆ ಕಾಡಿನ ಕನಕಾಂಬರ ನೋಡಿ. ಹಿಂಗೆ ಮೇಲೆ ಹೋಗೋಂಥ ದಾರಿ ಸಿಕ್ಕಿದೆ. ಇಲ್ಲಿ ವ್ಯೂ ಪಾಯಿಂಟನ್ನು ಸಿಕ್ತು ಅಂದ್ಕೊತೀನಿ, ತೋರಿಸ್ತೀನಿ ಬನ್ನಿ. ದೇವ್ರೆ ನೋಡ್ರಿ ಯಾವ ಥರ ಇದೆ ಜಾಗ. ಸುಸ್ತಾಗೋಗಿದೆ ರೀ. ನವಿಲು ಕೂಗ್ತಾರೋ ಸೌಂಡು ನೋಡಿ ಯಾವ ಥರ ಇದೆ ಪರಿಸರ. ಇವಾಗ ಆ ತುದಿಗೆ ಹೋಗಬೇಕು, ಬನ್ನಿ ಹೋಗೋಣ. ಬೇಗ ಬೇಗ ಹೋಗ್ಬೇಕು, ಟೈಮ್ ಆಗಿಬಿಡ್ತದೆ. ಬಟ್ ಇಲ್ಲಿ ಸೌಂಡ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಹೋಯ್, ಯಾವ್ದಾನ ಪ್ರಾಣಿಗಳಿದ್ರೆ ಹೋಗ್ಬಿಡ್ಲಿ ಅಂದ್ಬಿಟ್ಟು. ನೋಡಿ ಯಾವ ಥರ ಇದೆ ನೋಡಿ. ಬನ್ನಿ ಹೋಗೋಣ, ಟೈಮ್ ಕೊರತೆ ಇದೆ ಸ್ವಲ್ಪ. ಹೆಂಗೆ ಕಷ್ಟಪಟ್ಟು ಕಷ್ಟಪಟ್ಟು ಹೋಗ್ತಾ ಇರಬೇಕು ಕಾಡಲ್ಲಿ. ಹಿಂಗೆ ಹೋಗ್ತಾ ಇರ್ಬೇಕಂದ್ರೆ ಈ ಅದ್ಭುತವಾದ ಸ್ಥಳಗಳೆಲ್ಲ ಕಣ್ಣು ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಒಂದೊಂದು ಹೆಜ್ಜೆ ಇಡ್ತಾ ಇರ್ಬೇಕಂದ್ರೆ ಒಂದೊಂದು ರೀತಿ ಇಲ್ಲಿ ಪ್ರಕೃತಿ ನಮ್ಮನ್ನ welcome ಮಾಡುತ್ತೆ. ಈ ಬಂಡೆಗಳ ನಡುವೆ ಹಾದು ಹೋಗ್ಬೇಕಂದ್ರೆ ಯಾವ ಥರ ಕಾಣಿಸುತ್ತೆ ನೋಡಿ. ಫುಲ್ ಅಡ್ವೆಂಚರ್ ಮಾಡೋದಕ್ಕೆ ತುಂಬ ಅದ್ಭುತವಾದ ಸ್ಥಳ ಅಂದ್ಕೊತೀನಿ ಇದು. ನೋಡಿ ಹೇಗಿದೆ. ಒನ್ ಡೇ ಪ್ಲ್ಯಾನ್ ಮಾಡ್ಕೊಂಡು ಈ ಥರ ಜಾಗಕ್ಕೆ ಬನ್ನಿ ಸ್ನೇಹಿತರೆ, ನಿಮಗಂತ ಖುಷಿ ಪಡೋವಂಥ ಸ್ಥಳನೇ ಇದು ಸ್ನೇಹಿತರೆ. ನೋಡಿ ಹಿಂಗಿದೆ. ಸತತ ಒಂದು ಗಂಟೆಗಳ ಕಾಲ ಬೆಟ್ಟ ಹತ್ತಿದ ಮೇಲೆ ನಮ್ಮ ಕೋಟೆ ಬಿದ್ದಿರೋದು ಕಾಣಿಸ್ತಿದೆ ನೋಡಿ ಸ್ನೇಹಿತರೆ. ಕೋಟೆದು ಒಂದು ಎಂಟ್ರೆನ್ಸ್ ಸಿಕ್ತು. ಕರೆಕ್ಟ್ ವೇಯಲ್ಲಿ ಹೋಗ್ತಾಯಿದ್ದೀನಿ ಅಂದ್ಕೊತೀನಿ. ಕಾಲ್ದಾರಿ ಇಲ್ಲ, ಗಾಳಿ ಸಿಕ್ಕಾಪಟ್ಟೆ ಜೋರಾಗಿ ಬೀಸ್ತಾಯಿದೆ. ಹಂಗೋ ಹಿಂಗೋ ಒಂದು ವ್ಯೂ ಪಾಯಿಂಟ್ ಸಿಕ್ತು. ಕರೆಕ್ಟ್ ವೇಯಲ್ಲಿ ಹೋಗ್ತಾಯಿದ್ದೀನಿ ಅಂತ ಖುಷಿನೂ ಆಯಿತು. ಯಾಕಂದ್ರೆ ಅವಾಗಲೇ ದಾರಿ ತಪ್ಪಿತ್ತು. ಯಾವ ಜಾಗದಲ್ಲಿದ್ದೀನಿ ನೋಡಿ ಸ್ನೇಹಿತರೆ. ಬನ್ನಿ ಈ ತುದಿಗೆ ಹೋಗೋಣ. ನೋಡಿ ಯಾವ ಥರ ಇದೆ.
ಕರೆಕ್ಟ್ ವೇಯಲ್ಲಿ ಹೋಗ್ತಾಯಿದ್ದೀನಿ ನೋಡಿ. ಆ ತುದಿಗೆ ಹೋಗ್ಬೇಕು. ಕೋಟೆ ನೋಡಿ. ಟೈಮ್ ಅಭಾವ ಇದೆ, ಬೇಗ ಬೇಗ ಹೋಗೋಣ ಬನ್ನಿ. ಈ ಥರ ನಾನು ಯಾವತ್ತೂ ನೋಡಿಲ್ಲ ನೋಡಿ. ಒಂದು ಮಣ್ಣಿನ ಉಂಡೆ ಥರ ಮನೆ ಮಾಡ್ಕೊಂಡಿದೆ. ಯಾವ ಹುಳ ಏನಂತ ಗೊತ್ತಿಲ್ಲ, ಯಾರಿಗಾನ ಗೊತ್ತಿದ್ದರೆ ಕಾಮೆಂಟ್ ಮಾಡೋ ಮುಖಾಂತರ ತಿಳಿಸ್ಕೊಡಿ ಸ್ನೇಹಿತರೆ. ಅದ್ಭುತವಾಗಿದೆಯಲ್ಲ. ನಾನು ಬೇರೆ ನೀರು ತಂದಿದ್ದಿಲ್ಲ, ಯಾರೋ ಪುಣ್ಯ ತಂದು ನೀರಿಟ್ಟಿದ್ರು. ಹಾಗೆ ಸ್ವಲ್ಪ ನೀರು ಕುಡಿದು ದಾಹ ತೃಪ್ತಿ ಮಾಡ್ಕೊಂಡೆ. ಇವಾಗ ಬೇಕಂದರೆ ಇನ್ನೂ ಒನ್ ಅವರ್ ಲೇಟ್ ಆದರೆ ಏನೂ ಸಮಸ್ಯೆ ಇಲ್ಲ, ಬೆಟ್ಟ ಹತ್ತೀನಿ. ಯಾರೋ ಸಿಕ್ಕಿದ್ರು, ಬನ್ನಿ ಅವ್ರನ್ನ ಮಾತಾಡ್ಸೋಣ.
ஒன்றும் விசேஷம் இல்லை.
ಹಾಂ ಹಾಂ
நான் எப்பயும் பண்ணுறதில்ல. நாங்கள் மட்டும் மாதம் மாதம் ஆஞ்சநேயர் கும்பிட்றோங்க.
ಹಾಂ மாதம் மாதம் வரீங்களா?
ஆமாம், ஆஞ்சநேயர் கும்பிட்றோம் மாதம் மாதம் எப்பயுமே.
ஆ, இங்கே என்னமான ಪ್ರಾಣಿங்கெல்லாம் இருக்கா?
எதுவுமே இல்லை.
என்ன எதுவுமே இல்லையா? ಸರಿ ಅಣ್ಣ, போயிட்டு வர ಮೇಲೆ.
ம்.
ಓಕೆ, thank you ಅಣ್ಣ. ತಿಂಗಳು ತಿಂಗಳು ಬಂದು ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಇವಾಗ ಮೇಲೆ ಹೋಗೋಣ ಬನ್ನಿ. ದೊಡ್ಡ ಮಿಸ್ಟೇಕ್ ಮಾಡಿಬಿಟ್ಟೆ ಇವತ್ತು, ನೀರು ತರದಿರೋ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅಲ್ಲಿ ಯಾರೋ ನೀರಿಟ್ಟಿದ್ರು, ಕುದ್ದಿದ್ದು ಪ್ರಾಣ ಬಂತು. ಅಲ್ಲಿಂದ ಸುಮಾರು ಒಂದು ಜಸ್ಟ್ ಒಂದು ಮೂರು ನಿಮಿಷ ಹತ್ತದ ಮೇಲೆ ನನಗೆ ಒಂದು ದ್ವಾರ ಬಾಗಿಲು ಕಾಣಿಸ್ತು. ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ದ್ವಾರ ಬಾಗಿಲು, ಕೋಟೆಯ ದ್ವಾರ ಬಾಗಿಲು. ಇದ್ರ ಮೇಲೆ ಸ್ಟೆಪ್ಸನ್ನು ಮಾಡಬಾರ್ದಾ? ಜಾಬ್ ಇದ್ರೇನವಲ್ಲ. ನೋಡಿ ಯಾವ ಥರ ಇದೆ ಸ್ನೇಹಿತರೆ, ಜಾರೋ ಥರನೇ ಇದೆ. ಇಲ್ಲಿ ನೋಡ್ಕೊಳ್ಳಿ ಕೋಟೆ. ಈ ಸೈಡ್ ಒಂದು ಎಡ್ಜ್ ನೋಡ್ಕೊಳ್ಳಿ. ಆ ಕಾಲದಲ್ಲಿ ಕಷ್ಟಪಟ್ಟು ಕಟ್ಟಿದ್ದಾರೆ, ಮೇಂಟೈನ್ ಮಾಡೋಕ್ಕಾಗ್ದಿರ ಹಾಳಾಗೋಗಿದೆ ಎಲ್ಲ. ಈ ಒಂದು ಜಾಗದಲ್ಲಿ ಶೂ ಹಾಕೊಂಡು ಹತ್ತೋದಕ್ಕಾಗಿಲ್ಲ, ಎಳೆದ್ಬಿಟ್ಟು ಶೂನ ಬಿಚ್ಬಿಟ್ಟು ಹಂಗೆ ಹತ್ತದೆ ನೋಡಿ. ಹಿಂಗೆ ಹೋಗ್ಬೇಕು, ಮತ್ತು ಶೂ ಹಾಕ್ಕೊಂಡು ಹೋಗೋಣ ಬನ್ನಿ. ಆ ಕಾಲದಲ್ಲಿ ಎಷ್ಟು ದೊಡ್ಡ ಇಟ್ಟಿಗೆ ಕಲ್ಲುಗಳಿಂದ ಕಟ್ಟಿದ್ದಾರೆ ನೋಡಿ ಗೋಡೆ ಕಾಂಪೌಂಡ್ನ. ಹ್ಞೂ ನೋಡಿ ಹಿಂಗೆ ಒಳಗೋಗೋಣ ಬನ್ನಿ. ಓ, ಎಷ್ಟು ಅದ್ಭುತವಾಗಿದೆ ಒಳಗೆ ಕೋಟೆ ನೋಡಿ ಸ್ನೇಹಿತರೆ. ಕೋಟೆಯ ದ್ವಾರ ಬಾಗಿಲು ಅಲ್ಲಿ ಕಾಣಿಸ್ತದೆ. ಇಲ್ಲಿ ನೋಡಿ ಕೋಟೆದು ಗೋಡೆ ಹೆಂಗಿದೆ. ಕೋಟೆ ಹೇಗಿದೆ ನೋಡಿ, ಸುತ್ತಲೂ ಹಾಗೆ ನೋಡ್ತಾ ಇರಿ. ದಟ್ಟ ಕಾಡು.
ಮತ್ತೆ ಕೆಳಗೋ ಒಳಗೋಗೋಣ ಬನ್ನಿ. ಆ ಕಾಲದಲ್ಲಿ ರಾಜರು ಯಾವ ಥರ ಇಂಜಿನಿಯರ್ನ ಇಟ್ಕೊಂಡು ಕಟ್ಸಿದ್ದಾರೆ ಅಂತ ಗೊತ್ತಾಗದಿರೋ ರೀತಿ ಇದೆ ನೋಡಿ. ಏನು ಅದ್ಭುತವಾದ ಆ ಕಾಲದಲ್ಲಿ ಇಂಜಿನಿಯರ್ಗಳು ಬಾ ಯಾವ ಥರ ಕಟ್ಸಿದ್ದಾರೆ ನೋಡ್ರಿ, ಏನು ಹೇಳೋದು, ಪದಗಳೇ ಸಾಲದು. ಮೇಲೆ ಹತ್ಬೇಕಂದ್ರೆ ಇಲ್ಲೇನು ಬಲಗಡೆ ನಾನು ಹೇಳ್ದಂಗೆ ಕೊಳ, ಕೊಳಕ್ಕೆ ನೀರಿನ ವ್ಯವಸ್ಥೆ ಮಾಡೋದಕ್ಕೋಸ್ಕರ ಇಲ್ಲೊಂದು ಜಾಗ ಕೊಳ ಮಾಡ್ಕೊಂಡಿದ್ದಾರೆ. ನೀರಿಲ್ಲ ಮಳೆಗಾಲದಲ್ಲಿ, ಬಟ್ ನೀರು ಕಾಣಿಸುತ್ತೆ ಇಲ್ಲಿ. ಮತ್ತು ಬನ್ನಿ ಹೋಗೋಣ. ನೋಡಿ ಯಾವ ಥರ ಇದೆ ಇಲ್ಲಿ. ಬನ್ನಿ ಇದ್ರ ಮೇಲೆ ಹತ್ಬಿಡೋಣ. ಹತ್ಬಿಟ್ರೆ ನಿಮಗೂ ತೋರಿಸೋದಕ್ಕೆ ಇಲ್ಲಿಂದ ಸುಂದರವಾದ ವ್ಯೂವನ್ನ ತೋರಿಸ್ಬೋದು. ಇದು ದ್ವಾರ ಬಾಗಿಲು. ಇವಾಗ ನಾನು ದ್ವಾರ ಬಾಗಿಲ ಮೇಲೆ ನಿಂತಿರೋದು. ಈ ದ್ವಾರ ಬಾಗಿಲಿಂದ ನೋಡಿದ್ರೆ ಏನೇನು ಕಾಣಿಸುತ್ತೆ ನೋಡಿ, ಅದ್ಭುತವಾಗಿದೆ ನೋಡಿ. ಹಿಂಗೆ ಹತ್ಕೊಂಡು ಕೆಲವೊಂದು ಕಡೆ ಮೆಟ್ಲುಗಳು ಹೋಗ್ಬಿಟ್ಟಿದೆ, ಹತ್ಕೊಂಡು ಹೋಗ್ತಾ ಇರೋಣ. ಇಲ್ಲೊಂದು ಸಣ್ಣ ಬಾಗಿಲು ಕಾಣಿಸ್ತು, ಈ ಬಾಗಿಲೊಳಗೆ ಹೋಗ್ಬೇಕು ಅನ್ಕೊತೀನಿ. ಆ ಬಾಗಿಲು ತೋರಿಸ್ತೀನಿ ಬನ್ನಿ ಹಂಗೆ. ಏನಕ್ಕೆ ಎಲ್ಲ ಕಡೆ ದೊಡ್ಡ ಬಾಗಿಲಿಟ್ಟು ಒಬ್ಬರೇ ಹೋಗ್ಬೇಕನ್ನೋ ಉದ್ದೇಶದಿಂದ ಏನಾರು ಮಾಡಿದ್ದಾರೆ ಅನ್ನೋದು ನೋಡಿ. ಸಣ್ಣ ಬಾಗಿಲು ಕಾಣಿಸ್ತಾ? ಸಣ್ಣ ಬಾಗಿಲು ನೋಡಿ, ಒಬ್ಬರೇ ಹೋಗೋಕ್ಕಾಗೋದು. ಆ ಕಾಲದಲ್ಲಿ ಏನಕ್ಕೆ ಮಾಡಿದ್ರೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಅಲ್ಲೂ ಟಾಪಲ್ಲಿದ್ದೀನಿ. ಇಲ್ಲಿ ಕೊಳ, ನೀರಿನ ವ್ಯವಸ್ಥೆಗೆ ಇಲ್ಲಿ ಕೊಳ ಇದೆ. ಕೊಳ ನೋಡ್ತಾ ಮತ್ತೆ ಮೇಲೆ ಹೋಗೋಣ ಬನ್ನಿ. ಇದೇ ಇಲ್ಲಿಯ ತುದಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಕೆಳಗಿಂದ ನೋಡಿದಾಗ ಇದೇ ಟಾಪ್ ಕಾಣಿಸೋದು. ಇದು ನೀರು ನಿಂತ್ಕೊಂಡಿದೆ. ಇಲ್ಲಿ ದೇವರೇನೋ ಇರ್ಬೇಕು ಅನ್ಕೊತೀನಿ, ಬನ್ನಿ ನೋಡೋಣ. ದೇವಸ್ಥಾನನೇ ಬಟ್ ಭಾಳ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ಆಂಜನೇಯ ಸ್ವಾಮಿ ಇದೆ ಅಂತ ಹೇಳಿದ್ರು, ಎಲ್ಲಿದೆ ಅಂತ ನೋಡೋಣ. ನಾನಿರೋ ಜಾಗದಲ್ಲಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ನೀವು ನೋಡ್ಬೇಕು ಫಸ್ಟ್. ಇದು ಹೆಂಗಿದೆ ಡಿಪೋ ನೋಡಿ. ಸುತ್ತಲೂ ಪರಿಸರ ನೋಡ್ತಾ ಹೋಗಿ. ಇವಾಗ ನೀವು ನಾನು ಮಾತಾಡೋದಕ್ಕಿಂತ ನೀವು ನೋಡೋದೇ ಇವಾಗ ಒಳ್ಳೆಯದು. ಇಷ್ಟು ದೂರ ಬಂದಮೇಲೆ ಫುಲ್ಲು ಟಾಪಲ್ಲಿ ಇದು ಒಂದು ಒಬ್ಬರು ಕುಡಿಯೋ ನೀರು ಕುಡಿಯೋದಕ್ಕೆ, ಇದೊಂದು ನೀರು ಕುಡಿಯೋದಕ್ಕೆ ಏನೋ ಒಟ್ಟಿನಲ್ಲಿ ಎರಡು ಎರಡು ಮಧ್ಯದಲ್ಲಿ ಒಂದು ಗೋಡೆ ಥರ ಮಾಡಿದ್ದಾರೆ. ಇಲ್ಲೇನಿದೆ ನೋಡೋಣ ಬನ್ನಿ. ಈ ಸೈಡ್ ನೋಡಿ ಎಷ್ಟು ಡೀಪ್ ಇದೆ. ಇಲ್ಲಿ ರಾಜರೇನೋ ಉಳ್ಕೊಳೋದಕ್ಕೊಂದು ಮನೆ ಥರ ಮಾಡ್ಕೊಂಡಿದ್ದಾರೆ ಅನ್ಕೊತೀನಿ ಇದು. ಸರಿ, ಇನ್ನು ಮುಂದ್ಗಡೆ ಹೋಗೋಣ ಬನ್ನಿ. ಇನ್ನೇನು ಸ್ವಲ್ಪನೇ ಎಲ್ಲ ಮುಕ್ತಾಯವಾಯಿತು, ಮುಂದೆ ನೋಡೋಣ. ಈ ನೀರು ನಿಂತಿರೋವಂಥ ಜಾಗದ ಮುಂದ್ಗಡೆ ಇದು ಇದೇ ಇಲ್ಲಿಯ ಮೇಯ್ನ್ ಪಾಯಿಂಟು. ಬಟ್ಟು ಒಡೆದೋಗಿರೋದ್ರಿಂದ ಏನಂತ ಇದರದ್ದು ವ್ಯತ್ಯಾಸ ಗೊತ್ತಿಲ್ಲ. ಇದೇ ಮೇಯ್ನ್ ಜಾಗ. ಇದರ ಪಕ್ಕದಲ್ಲಿ ಇನ್ನೇನಿದೆ? ಇನ್ನೇನಿಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ಸಾಂಬಾರೇನೋ ಮಾಡ್ಕೊಳೋದಕ್ಕೆ. ಇದು ಬಿಟ್ಟರೆ ಇಲ್ಲೇನೋ ಒಡೆದೋಗಿದೆ. ಇದರ ಪಕ್ಕದಲ್ಲಿ ಡೇಂಜರ್ ಜಾಗ ನೋಡಿ. ಇದೆಲ್ಲ ಸ್ಕಿಡ್ ಆಗೋಂಥ ಜಾಗ. ಇಲ್ಲಿ ಹೋದರೆ ಸ್ವಲ್ಪ ಪ್ರಾಬ್ಲಮ್ಮು. ನೋಡಿ ನನ್ನ ಬೈಕ್ ಎಲ್ಲಿದೆ? ಓ ಮೈ ಗಾಡ್, ಓ ನನ್ನ ಬೈಕ್ ಅಲ್ಲಿದೆ. ನನ್ನ ಬೆರಳು ನೇರವಾಗಿದೆ ಅಲ್ಲಿ ಬೈಕ್. ಲಾಸ್ಟ್ ಟೈಮ್ ಹೋಗಿದ್ದ ಬೆಟ್ಟ ಪೆರ್ಮಾಳಪ್ಪನ ಕೊಯ್ಲದು ಬೆಟ್ಟ ನೋಡಿ, ಅಲ್ಲಿ ತುದಿ ಕಾಣಿಸ್ತಿದೆ ನೋಡಿ. ಆ ಬೆಟ್ಟಕ್ಕೆ ಹೋಗಿದ್ದು. ಎಷ್ಟು ಈ ಬೆಟ್ಟಕ್ಕಿಂತ ಎಷ್ಟು ಮೇಲಿದೆ ನೋಡಿ ಅದು. ಅದಕ್ಕೆ ಹೋಗ್ಬೇಕಂದ್ರೆ ಮೂರು ಅವರ್ ಮೇಲೆ ಆಯಿತು. ಈ ಬೆಟ್ಟಕ್ಕೆ ಕರೆಕ್ಟಾಗಿ ನಾನು ಬಂದರೆ ಒಂದು ಒಂದೂವರೆ ಅವರ್ಗೆ ಬಂದುಬಿಟ್ಟೆ ಸ್ನೇಹಿತರೆ ಮೇಲಕ್ಕೆ. ಎಷ್ಟು ಅದ್ಭುತವಾಗಿದೆ ನೋಡಿ ಪರಿಸರ ನೋಡಿ. ಎಲ್ಲಿ ನೋಡಿದ್ರೇನು ಹಸಿರು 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 ಮಧ್ಯದಲ್ಲಿ ಮನೆಗಳಿದ್ದಾವೆ. ಏನು ಮಾಡೋದು, ಇನ್ನು ಸ್ವಲ್ಪ ದಿನ ಆದರೆ ಅದನ್ನು ಕಳ್ಕೊಳ್ಳೋ ಅಂಥ ಸಂಭವನೂ ಬಂದೇ ಬರುತ್ತೆ.